ಶುಭ ಮುಂಜಾನೆ. ಯೇಸುವಿಗೆ ಸ್ತೋತ್ರ. ಇಂದು ಹದಿನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತ ಐದು. ಈ ದಿನದ ಧ್ಯಾನ ಭಾಗ ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹದಿನೆಂಟನೇ ವಾಕ್ಯದ ಎರಡನೇ ಭಾಗ. ಆತನು ಆದಿ ಸಂಭೂತನು, ಎಲ್ಲದರಲ್ಲಿ ಪ್ರಮುಖನಾಗುವಂತೆ ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು ಆತನೇ. ಕೊಲೊಸ್ಸೆ ಸಭೆಯ ದೇವಜನರಿಗೆ ಪೌಲನು ಯೇಸು ಕ್ರಿಸ್ತನ ಕುರಿತಾಗಿ ಹೇಳುತ್ತಿರುವ ಐದನೆಯ ಶ್ರೇಷ್ಠತೆ ಅನ್ನುವಂಥದ್ದು, ಆತನು ಆದಿ ಸಂಭೂತನು ಹಾಗೂ ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು. ಪೌಲನು ಯೇಸು ಕ್ರಿಸ್ತನನ್ನು ಆದಿ ಸಂಭೂತನು ಎಂದು ಹೇಳುವುದರ ಮೂಲಕ ಸೃಷ್ಟಿಯ ಪರಿಕಲ್ಪನೆಯಲ್ಲಿ ಯೇಸು ಕ್ರಿಸ್ತನೊಂದಿಗೆ ಯಾವುದೇ ಶಕ್ತಿಗಾಗಲಿ ಅಥವಾ ಅಸ್ತಿತ್ವಕ್ಕಾಗಲಿ ಸ್ಥಾನವಿಲ್ಲವೆಂಬುದನ್ನು ತೋರಿಸಿ, ನಂತರ ನಮ್ಮ ಆರಾಧನೆಯಲ್ಲಿ ಹಾಗೂ ನಮ್ಮ ಜೀವಿತದೊಂದಿಗೆ ಆತನೊಂದಿಗೆ ಸ್ಥಾನವನ್ನು ಹಂಚಿಕೊಳ್ಳಲು ಯಾವುದಕ್ಕೂ ಸ್ಥಾನವಿಲ್ಲವೆಂಬುದನ್ನು ನಿರೂಪಿಸುವಂತವನಾಗಿದ್ದಾನೆ. ಆತನು ಆದಿ ಸಂಭೂತನು ಮಾತ್ರವಲ್ಲದೆ ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು. ಪ್ರಕಟಣೆ ಪುಸ್ತಕ ಒಂದನೇ ಅಧ್ಯಾಯದ ಐದನೇ ವಾಕ್ಯದಲ್ಲಿ ಆಸ್ಯ ಸೀಮೆಯ ಏಳು ಸಭೆಗಳಿಗೆ ಯೋಹಾನನು ಪತ್ರಿಕೆಯನ್ನು ಬರೆಯುವಾಗ ಅಲ್ಲಿ ಯೇಸು ಕ್ರಿಸ್ತನ ಕುರಿತಾಗಿ ವಿಶ್ಲೇಷಿಸಿರುವಂಥದ್ದು, ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು ಭೂರಾಜರ ಒಡೆಯನು ಆಗಿರುವ ಯೇಸು ಕ್ರಿಸ್ತನಿಂದ ನಿಮಗೆ ಕೃಪೆಯು ಶಾಂತಿಯೂ ಆಗಲಿ ಎಂಬುದಾಗಿ. ಯೇಸು ಕ್ರಿಸ್ತನ ಐಹಿಕ ಸೇವೆಯ ಕಾಲದಲ್ಲಿ ಯೇಸುಸ್ವಾಮಿಯು ಸತ್ತಂತಹ ಮೂರು ವ್ಯಕ್ತಿಗಳನ್ನು ತಿರುಗಿ ಬದುಕಿಸಿರುವಂಥದ್ದಾಗಿ ನಾವು ನೋಡುತ್ತೇವೆ. ಒಂದು, ನಾಯಿನೆಂಬ ಊರಿನ ವಿಧವೆಯ ಮಗನು. ಲೂಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಹನ್ನೊಂದರಿಂದ ಹದಿನೇಳು ವಾಕ್ಯದಲ್ಲಿ ಇದರ ಚರಿತ್ರೆ ಬರೆಯಲ್ಪಟ್ಟಿದೆ. ಎರಡು, ಯಾಯೀರನ ಮಗಳು. ಲೂಕನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ನಲವತ್ತರಿಂದ ಐವತ್ತಾರು ವಾಕ್ಯದಲ್ಲಿ ಈ ಚರಿತ್ರೆಯನ್ನು ಕಾಣಬಹುದು.
ಮೂರು, ಲಾಜರನನ್ನು. ಯೋಹಾನನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಹದಿನೇಳರಿಂದ ನಲವತ್ನಾಲ್ಕು ವಾಕ್ಯದಲ್ಲಿ ಈ ಘಟನೆಯ ವಿವರಣೆಯನ್ನ ಕಾಣುತ್ತೇವೆ. ಅಪೊಸ್ತಲರ ಕೃತ್ಯ ಒಂಬತ್ತನೇ ಅಧ್ಯಾಯ ಮೂವತ್ತಾರರಿಂದ ನಲವತ್ಮೂರು ವಾಕ್ಯಗಳಲ್ಲಿ ಪೇತ್ರನು ಯೊಪ್ಪದಲ್ಲಿ ತಬಿತಳೆಂಬ ಶಿಷ್ಯಳನ್ನು ಬದುಕಿಸಿರುವ ಕುರಿತಾಗಿ ಬರೆದಿರುವಂಥದ್ದನ್ನು ನೋಡುತ್ತೇವೆ. ಹಾಗೆಯೇ ಅಪೊಸ್ತಲರ ಕೃತ್ಯ ಇಪ್ಪತ್ತನೇ ಅಧ್ಯಾಯದ ಏಳರಿಂದ ಹನ್ನೆರಡು ವಾಕ್ಯದಲ್ಲಿ ಪೌಲನು ಯುತಿಕನೆಂಬ ಯೌವನಸ್ಥನನ್ನು ಬದುಕಿಸಿರುವಂಥದ್ದು ಬರೆದಿರುವುದಾಗಿ ನೋಡುತ್ತೇವೆ. ಹಳೆಯ ಒಡಂಬಡಿಕೆಯಲ್ಲಿ ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟ ಮೂರು ನಿದರ್ಶನಗಳು ಬರೆಯಲ್ಪಟ್ಟಿದೆ. ಒಂದು ಒಂದು ಅರಸುಗಳು ಹದಿನೇಳನೇ ಅಧ್ಯಾಯ ಹದಿನೇಳರಿಂದ ಇಪ್ಪತ್ನಾಲ್ಕು ವಾಕ್ಯಗಳಲ್ಲಿ ಎಲಿಯನು ಚಾರಫ್ತದಲ್ಲಿರುವ ವಿಧವೆಯ ಮಗನನ್ನ ಬದುಕಿಸಿದನು. ಎರಡು ಎರಡು ಅರಸುಗಳು ನಾಲ್ಕನೇ ಅಧ್ಯಾಯದ ಹದಿನೆಂಟರಿಂದ ಮೂವತ್ತೇಳು ವಾಕ್ಯದಲ್ಲಿ ಎಲೀಷನು ಶೂನೇಮಿನ ಊರಿನ ಒಬ್ಬ ಕುಲೀನ ಸ್ತ್ರೀಯ ಮಗನನ್ನು ಬದುಕಿಸಿದನು. ಮೂರನೇದಾಗಿ ಎರಡು ಅರಸು ಹದಿಮೂರನೇ ಅಧ್ಯಾಯದ ಇಪ್ಪತ್ತೊಂದನೇ ವಾಕ್ಯದಲ್ಲಿ ಎಲೀಷನು ಮರಣಿಸಿದ ನಂತರ ಅವನ ಶವವನ್ನ ಸಮಾಧಿ ಮಾಡಿದರು. ನಂತರ ಒಂದು ದಿವಸ ಜನರು, ಅಂದರೆ ಇಸ್ರಾಯೇಲರು, ಒಬ್ಬ ಸತ್ತವನನ್ನು ಸಮಾಧಿ ಮಾಡುವುದಕ್ಕೆ ಹೋಗುತ್ತಿರುವಾಗ ಸುಲಿಗೆ ಮಾಡುವುದಕ್ಕೆ ಬರುತ್ತಿರುವ ಮೋವಾಬ್ಯರ ಜನರ ಗುಂಪನ್ನು ಕಂಡು ಶವವನ್ನು ಹೊತ್ತಂತವರು ಆ ಶವವನ್ನು ಎಲೀಷನ ಸಮಾಧಿಯಲ್ಲಿ ಬಿಸಾಡಿ ಓಡಿ ಹೋದರು. ಸತ್ತ ಮನುಷ್ಯನ ಶರೀರವು ಎಲೀಷನ ಎಲುಬುಗಳಿಗೆ ತಗುಲಿದಾಗ ಕೂಡಲೇ ಅವನು ಉಜ್ಜೀವಿಸಿ ಎದ್ದು ನಿಂತನು ಎಂದು ಬರೆದದೆ. ಈ ಎಲ್ಲ ವ್ಯಕ್ತಿಗಳು ನಂತರದ ದಿನಗಳಲ್ಲಿ ಮರಣಕ್ಕೆ ತುತ್ತಾದರು. ಆದರೆ ಯೇಸು ಕ್ರಿಸ್ತನು ರೋಮಾಪತ್ರಿಕೆ ಒಂದನೇ ಅಧ್ಯಾಯದ ನಾಲ್ಕನೇ ವಾಕ್ಯದ ಪ್ರಕಾರ ಸತ್ತ ಮೇಲೆ ಜೀವಿತನಾಗಿ ಎದ್ದು ಬಂದ ಮಹತ್ ಕಾರ್ಯಗಳಿಂದ ದೇವಕುಮಾರನೆಂದು ನಿರ್ಣಯಿಸಲ್ಪಟ್ಟವನಾಗಿದ್ದಾನೆ. ಯೇಸು ಕ್ರಿಸ್ತನು ಸತ್ತವರೊಳಗಿಂದ ಪುನರುತ್ಥಾನಗೊಂಡ ಮೂಲಕ ಹೊಸ ಸೃಷ್ಟಿಯ ಜ್ಯೇಷ್ಠ ಪುತ್ರನಾದನು. ಪ್ರಿಯರೇ, ಯೇಸು ಕ್ರಿಸ್ತನ ಮರಣ ಪುನರುತ್ಥಾನದ ಮೂಲಕ ನಮಗೂ ಹೊಸ ಜೀವಿತ ಪ್ರಾಪ್ತವಾಗಿರಲಾಗಿ ಆ ಒಂದು ಹೊಸತನದಲ್ಲಿ ನಾವು ಜೀವಿಸುತ್ತಿದ್ದೇವ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಮಾತುಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.